ಹಾಯ್ ಫ್ರೆಂಡ್ಸ್, masthmagaa.comಗೆ ಸ್ವಾಗತ. ಹಮಾಸ್ ವಿರುದ್ಧ ಪ್ರತೀಕಾರ ಅಂತ ಹೇಳಿ Rafah ಮೇಲೆ Israel ನಡೆಸ್ತಾ ಇರೋ ದಾಳಿ ಜಾಗತಿಕವಾಗಿ ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. ಈಗ Israel ವಿರುದ್ಧ All eyes on Rafah ಅನ್ನೋ ಅಭಿಯಾನ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. AI generate ಮಾಡಿದ ಇಮೇಜ್ಗಳನ್ನು ಸೆಲೆಬ್ರಿಟಿಗಳು, ಜನಸಾಮಾನ್ಯರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಇದು ಸ್ವಲ್ಪ ಡಿವೈಡ್ ಮಾಡುವಂಥ ಇಶ್ಯೂ ಕೂಡ ಹೌದು ಸಮಾಜದಲ್ಲಿ, ಪೋಲರೈಸಿಂಗ್ ಇಶ್ಯೂ ಅಂತ. ಒಂದಷ್ಟು ಜನ ಈ ಸೈಡ್, ಒಂದಷ್ಟು ಜನ ಈ ಸೈಡ್. ಈ ರೀತಿ ಅಭಿಯಾನ ಆಗ್ತಾ ಇದ್ದ ಹಾಗೆ ಇನ್ನೂ ಒಂದಷ್ಟು ಜನ all eyes on Hindus in Pakistan, all eyes on that, all eyes on this ಅಂತ ಅವ್ರಿಗೆ ಬೇಕಾದ ವಿಚಾರಗಳನ್ನು ಅದಕ್ಕೆ ಟ್ಯಾಗ್ ಮಾಡಿ ಪ್ರಚಾರ ಮಾಡ್ತಾ ಇದ್ದಾರೆ, ಸೈಡ್ ತಗೊಳ್ತಾ ಇದ್ದಾರೆ. ಇದೆಲ್ಲ ಶುರುವಾಗಿದ್ದು Israel ಮತ್ತು ಹಮಸ್ ಬಂಡುಕೋರರ ನಡುವಿನ ಯುದ್ಧದಲ್ಲಿ Rafah ನಗರದಲ್ಲಿ ಜನ ಟಾರ್ಗೆಟ್ ಆಗೋಕೆ ಶುರುವಾದ ಬಳಿಕ. Israel Rafah ಮೇಲೆ ಮಾಡ್ತಿರೋ ಆಕ್ರಮಣಕಾರಿ ದಾಳಿಯನ್ನ ಜಗತ್ತೇ ಗಮನಿಸ್ತಾ ಇದೆ ಅಂತ ಸೋಷಿಯಲ್ ಕ್ಯಾಂಪೇನ್ ನಡೆಸಲಾಗ್ತಾ ಇದೆ. ಎಲ್ಲ ಜಗತ್ತಿನ ಕಣ್ಣುಗಳು ನೋಡ್ತಾ ಇದ್ದಾವೆ, ಹುಷಾರ್ Israel ಅನ್ನೋ ರೀತಿಯಲ್ಲಿ. ಇದರಲ್ಲಿ ಭಾರತೀಯ ಸೆಲೆಬ್ರಿಟಿಗಳು ಸೇರಿದಂತೆ ಜಗತ್ತಿನ ಹಲವು ಕಡೆ ಕ್ರೀಡಾಪಟುಗಳು ಬೆಂಬಲವನ್ನ ಕೊಟ್ಟಿದ್ದಾರೆ. ಇದನ್ನ ಕೆಲವರು ಸಿಕ್ಕಾಪಟ್ಟೆ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ರೋಹಿತ್ ಶರ್ಮಾ ಪತ್ನಿ ರಿತಿಕಾ ಸಜ್ದೆ ಈ ವಿಚಾರವಾಗಿ ಟ್ರೋಲ್ಗೊಳಗಾಗಿದ್ರು. ಇದೀಗ ಬಾಲಿವುಡ್ ನಟಿ ಮಾಧುರಿ ದೀಕ್ಷಿತ್ ಅವರಿಗೂ ಅದೇ ಪರಿಸ್ಥಿತಿ ಉಂಟಾಗಿದೆ. ಪ್ಯಾಲೆಸ್ತೇನ್ ಪರ ಈ ಟ್ರೆಂಡಿಂಗ್ ಪೋಸ್ಟ್ ಮಾಡಿದ ಮಾಧುರಿ ದೀಕ್ಷಿತ್ ಅವರಿಗೆ ಕೆಲ ಸೋಷಿಯಲ್ ಮೀಡಿಯಾ ಯೂಸರ್ಸ್ ಇಂದ ವಿರೋಧ ವ್ಯಕ್ತವಾಗಿದ್ದು, ಈ ಬೆನ್ನಲ್ಲೇ ಪೋಸ್ಟ್ ಡಿಲೀಟ್ ಮಾಡಿದ್ದಾರೆ. ನಂತರ ಡಿಲೀಟ್ ಮಾಡಿದ್ಮೇಲೂ ಅವರನ್ನ ಕೆಲ ಯೂಸರ್ಸ್ ಟ್ರೋಲ್ ಮಾಡಿದ್ದಾರೆ. ಬೇರೆಯವರು ಏನ್ ಅನ್ಕೊಳ್ತಾರೆ ಅಂತ ಪೋಸ್ಟ್ ಹಾಕಿ ಡಿಲೀಟ್ ಮಾಡೋದು ನಿರಾಶಾದಾಯಕ ಅಂತ ಮಾಧುರಿ ದೀಕ್ಷಿತ್ ಅವರನ್ನ ಕಿಚಾಯಿಸಿದ್ದಾರೆ. ಬಾಲಿವುಡ್ ನಟಿ ನುಸ್ರತ್ ಬರೂಚಾ ಕೂಡ ಈ ಟ್ರೆಂಡ್ ಫಾಲೋ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಆದರೆ ಇವರಿಗೆ ಮಾತ್ರ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತ ಆಗಿದೆ. ನುಸ್ರತ್ ಅವರಿಗೆ ಕಪಟಿ, ಡಬಲ್ ಸ್ಟ್ಯಾಂಡರ್ಡ್ ಅಂತೆಲ್ಲ ಕರೆಯಲಾಗಿದೆ. ಯಾಕಂದ್ರೆ ಕಳೆದ ವರ್ಷ ಅಕ್ಟೋಬರ್ 7ನೇ ತಾರೀಕು ಗಾಜಾ ಯುದ್ಧ ಶುರುವಾದಾಗ ನುಸ್ರತ್ Israel ನಲ್ಲಿದ್ದರು. ನಂತರ ಅದು ಹೇಗೋ ಭಾರತ ಮತ್ತು Israel ಸರ್ಕಾರದ ಸಹಾಯದಿಂದ ವಾಪಸ್ ಭಾರತಕ್ಕೆ ಸೇಫ್ ಆಗಿ ಬಂದಿದ್ರು. ಈ ಬಗ್ಗೆನೂ ವಿಡಿಯೋವೊಂದನ್ನು ಮಾಡಿ ಪೋಸ್ಟ್ ಮಾಡಿ ಅಪ್ಲೋಡ್ ಮಾಡಿದ್ರು. ಹೀಗಾಗಿ Nusrat all eyes on Rafah ಅಂತ ಪೋಸ್ಟ್ ಮಾಡಿದ್ದಕ್ಕೆ ಒಂದಷ್ಟು ಜನ ಟೀಕೆ ಮಾಡಿದ್ದಾರೆ. ಅಕ್ಟೋಬರ್ 7ನೇ ತಾರೀಕು ನಿಮ್ಮ ಕಣ್ಣುಗಳು ಯಾವುದರ ಮೇಲಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಹಮಸ್ ದಾಳಿ ಮಾಡಿದಾಗ ತಪ್ಪಿಸ್ಕೊಂಡು ಇವರು ಜೀವಂತ ವಾಪಸ್ ಬಂದಿದ್ರಲ್ಲ, ಆ ಘಟನೆಯನ್ನು ಉಲ್ಲೇಖಿಸಿ. ಏನೋ ಈ ಪೋಸ್ಟ್ ಅನ್ನ ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿದ್ದಾರೆ. ಅಲ್ಲದೆ ಆಸ್ಟ್ರೇಲಿಯಾ ಕ್ರಿಕೆಟ್ ಆಟಗಾರ ಟ್ರಾವಿಸ್ ಹೆಡ್, ಇಟಲಿಯ ಫುಟ್ಬಾಲ್ ಸ್ಟಾರ್ಗಳಾದ ಜಿಯಾಂಕುಲಾ ಸ್ಕ್ಯಾಮೈಕಾ ಮತ್ತು ರೌಲ್ ಬಲನೋವಾ ಇವರೆಲ್ಲರೂ Rafah ಜನರ ಪರವಾಗಿ ಪೋಸ್ಟ್ ಹಾಕಿದ್ದಾರೆ. ಅಂದಹಾಗೆ ಈ All eyes on Rafah ಅನ್ನೋ ಪೋಸ್ಟ್ನ ಒಟ್ಟು 4.4 ಕೋಟಿ ಜನ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿದ್ದಾರೆ.
ಇನ್ನೊಂದು ಕಡೆ Israel ಇದಕ್ಕೂ ತಿರುಗಿಬಿದ್ದಿದೆ. ಆಲ್ ಐಸ್ ಆನ್ Rafah ಗೆ ಪ್ರತಿಯಾಗಿ what your eyes fail to see ಅಂತ ಕ್ಯಾಂಪೇನ್ ಮಾಡಿದ್ದಾರೆ. ಜೊತೆಗೆ ಪ್ಯಾಲೆಸ್ತೀನಿಗಳ ನೋವು ನಿಮಗೆ ಕಾಣಿಸ್ತಾ ಇದೆ, ಆದರೆ Israel ನೋವು ನಿಮಗೆ ಕಾಣಿಸ್ತಾ ಇಲ್ಲ. 125 ಇಸ್ರೇಲಿ ಒತ್ತೆಯಾಳುಗಳು ಹಮಾಸ್ ಕೈಲಿ ಸಿಕ್ಕಾಕೊಂಡು ಪಡ್ತಿರೋ ಕಷ್ಟ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಈ ಟ್ರೆಂಡ್ಗೆ ಭಾರತದಲ್ಲಿರೋ Israel ಎಂಬಸಿ ಕೌಂಟರ್ ಕೊಟ್ಟಿದೆ. ಜೊತೆಗೆ ಕಾಮೆಂಟ್ ಮಾಡೋ ಮೊದಲು ಸಂಪೂರ್ಣ ಮ್ಯಾಟರ್ ಏನು ಅಂತ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಇಸ್ರೇಲಿ ಒತ್ತೆಯಾಳುಗಳು ಸೇಫ್ ಆಗಿ ವಾಪಸ್ ಬರೋವರೆಗೂ ನಾವು ಸುಮ್ಮನೆ ಕೂರಲ್ಲ ಅಂತ ಹೇಳಿ ಅನಿಮೇಟೆಡ್ ಪೋಸ್ಟ್ ಒಂದನ್ನು ಶೇರ್ ಮಾಡಿದ್ದಾರೆ. Rafah ದಾಳಿ ಮುಂದುವರೆಸಿರೋ Israel ಶಾಕಿಂಗ್ ರಿಯಾಕ್ಷನ್ ಕೊಟ್ಟಿದೆ. ಗಾಜಾದಲ್ಲಿ ಹಮಾಸ್ ವಿರುದ್ಧ Israel ದಾಳಿ ವರ್ಷ ಪೂರ್ತಿ ಮುಂದುವರಿಯುತ್ತೆ, ಇನ್ನು 7 ತಿಂಗಳ ಕಾಲ ಗಾಜಾ ಯುದ್ಧ ಕಂಟಿನ್ಯೂ ಆಗೋ ಹಾಗಿದೆ ಅಂತ Israel ನಾವು ಯಾವುದಕ್ಕೂ ಬಗ್ಗಲ್ಲ ಈ ಥರ ಎಲ್ಲ ಮಾಡಿದ್ರೆ ಅನ್ನೋ ಸಂದೇಶವನ್ನು ರವಾನೆ ಮಾಡಿದೆ. ಇನ್ನೊಂದು ಕಡೆ ಅಮೆರಿಕದ ದಕ್ಷಿಣ ಕ್ಯಾರೋಲಿನಾದ ಮಾಜಿ ಗವರ್ನರ್, ಭವಿಷ್ಯದ ಅಮೆರಿಕ ಉಪಾಧ್ಯಕ್ಷ ಅಂತ ಬಿಂಬಿತವಾಗ್ತಿರೋ ಭಾರತೀಯ ಮೂಲದ ನಿಕ್ಕಿ ಹ್ಯಾಲೆ Israel ಗೆ ಭೇಟಿ ಕೊಟ್ಟಿದ್ದಾರೆ. ಅಲ್ಲದೆ ಇಸ್ರೇಲಿ ಮಿಸೈಲ್ಗಳ ಮೇಲೆ ಅವ್ರನ್ನ ಮುಗಿಸಿಬಿಡಿ ಅಂತ ಬರೆದು Israel ಗೆ ಪೂರ್ಣ ಬೆಂಬಲವನ್ನ ಸೂಚಿಸಿದ್ದಾರೆ. ಇದಕ್ಕೂ ಕೂಡ ಪರ ವಿರುದ್ಧ ಅಭಿಪ್ರಾಯ ವ್ಯಕ್ತ ಆಗ್ತಾ ಇದೆ. ಇನ್ನೊಂದು ಕಡೆ Israel Syria ದ ಮಧ್ಯಭಾಗದಲ್ಲಿ ಏರ್ ಸ್ಟ್ರೈಕ್ ನಡೆಸಿದೆ ಅಂತ ಸಿರಿಯನ್ ಮಾಧ್ಯಮಗಳು ವರದಿ ಮಾಡಿವೆ. ಸ್ನೇಹಿತರೆ, ಈ ರೀತಿ Israel ಪ್ಯಾಲೆಸ್ತೇನ್ ವಿಚಾರದಲ್ಲಿ ಇಡೀ ಜಗತ್ತು ಡಿವೈಡ್ ಆಗಿದೆ. ಜನಕ್ಕೆ ಇಂಥ ವಿಚಾರಗಳೇ ಬೇಕು. ಯಾಕಂದ್ರೆ ಹಗ್ಗ ಜಗ್ಗಾಟದಲ್ಲಿ ಎಲ್ಲ ಒಂದೇ ಸೈಡ್ ಎಳೆಯೋರಾದ್ರೆ ಇನ್ನೊಂದು ಸೈಡ್ ಎಳೆಯೋರು ಯಾರು ಇರೋದಿಲ್ವಲ್ಲ. ಹಗ್ಗ ಜಗ್ಗಾಟ ನಡೆಯೋದೇ ಇಲ್ಲ. ಅಲ್ಲಿ ಎಳೆದವ್ರು ಒಂದ್ ಸೈಡ್ ಹೋಗಿ ಬಿದ್ದುಬಿಡ್ತಾರೆ, ನಾವು ಗೆದ್ವಿ ಅಂತಾರೆ. ಆದ್ರೆ ಎರಡೂ ಸೈಡ್ ಎಳೆಯೋರು ಇದ್ದಾಗ ಆಟ ನಡೆಯುತ್ತೆ. ಆ ರೀತಿ ಆಗಿ ಹೋಗಿದೆ ಜಗತ್ತಲ್ಲಿ. ಕೆಲ ಜನಕ್ಕೆ ವಿಚಾರ ಏನು ಅಂತನೂ ಗೊತ್ತಿಲ್ಲ, ಸೈಡ್ ತಗೊಂಡು ನಾವೀ ಕಡೆ ನಾವೀ ಕಡೆ ಅಂತ ಹೇಳಿ ಎಳೆದಾಟ ನಡೆಸ್ತಾ ಇದ್ದಾರೆ. ಆದ್ರೆ ಈ ಐಡಿಯಾಲಜಿಕಲ್ ಹ್ಯುಮ್ಯಾನಿಟಿ ಒಳ್ಳೇದಲ್ಲ ಸ್ನೇಹಿತರೆ. ಹ್ಯುಮ್ಯಾನಿಟಿ ಇರಬೇಕು ಅಷ್ಟೇ. Rafah ದಲ್ಲಿ ಒಂದು ಮುಗ್ಧ ಮಗು ಪ್ರಾಣ ಕಳ್ಕೊಂಡ್ರು ಕೂಡ ಇಡೀ ಜಗತ್ತಿನ ಕರುಳು ಚುರುಕ್ ಅನ್ಬೇಕು. Israel ನಲ್ಲಿ ಒಂದು ಮಗು ಪ್ರಾಣ ಕಳ್ಕೊಂಡ್ರು ಕೂಡ ಇಡೀ ಜಗತ್ತಿನ ಕರುಳು ಚುರುಕ್ ಅಂತ ಹೇಳಬೇಕು. ಸೇಮ್ ಟೈಮ್ ಆಫ್ರಿಕಾದಲ್ಲಿ ಪ್ರತಿನಿತ್ಯ ನೂರಾರು ಜನ ಸಾಯ್ತಾ ಇದ್ದಾರೆ, ಅಲ್ಲಿ ಹೊಡೆದಾಟ ನಡೀತಾನೇ ಇದೆ. All eyes on Africa ಅಂತ ಯಾರೂ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಈಗ Papua New Guinea ನೋಡಿ, 2,000 ಜನ, ಎಷ್ಟು ಹೇಳಿ, 2,000 ಜನ ಒಂದು ರಾತ್ರಿಯಲ್ಲಿ ಭೂಮಿ ಅಡಿ ಹೋಗ್ಬಿಟ್ರು. ದೊಡ್ಡ ಪವರ್ಫುಲ್ ರಾಷ್ಟ್ರ ಅಲ್ಲ, ಒಂದು ಸಣ್ಣ ದ್ವೀಪ, ಸಹಾಯಕ್ಕೂ ಕೂಡ ಯಾರೂ ಹೋಗ್ಲಿಕ್ಕಾಗಲ್ಲ, ಅಷ್ಟು ದೂರದಲ್ಲಿರುವಂಥ ಒಂದು ಪ್ಯಾಸಿಫಿಕ್ ದ್ವೀಪ ರಾಷ್ಟ್ರ. ಜಗತ್ತು ತಲೆನೇ ಕೆಡಿಸ್ಕೊಂಡಿಲ್ಲ, ಕೇರೆ ಮಾಡ್ತಾ ಇಲ್ಲ. No eyes on Papua New Guinea. Pacific ರಾಷ್ಟ್ರ Papua New Guinea ತತ್ತರಿಸಿ ಹೋಗಿದೆ ಸ್ನೇಹಿತರೆ. ಅಲ್ಲಿನ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದೆ. ಅಲ್ಲಿನ ಇಂಗಾ ಅಂತ ಒಂದು ಪ್ರಾಂತ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಭೂಕುಸಿತ ಉಂಟಾಗಿ 2,000ಕ್ಕೂ ಅಧಿಕ ಜನ ಮಣ್ಣಡಿಗಡೆ ಹೋಗಿ ಸಮಾಧಿಯಾದರು. 2,000 ಜನ.
ಕೇವಲ ಅದರಲ್ಲಿ 6 ದೇಹಗಳನ್ನು ಮಾತ್ರ ತೆಗೆಯಕ್ಕೆ ಸಾಧ್ಯ ಆಗಿದೆ. ಇನ್ನುಳಿದವರನ್ನ ಹುಡುಕೋಕ್ಕೂ ಕೂಡ ಆಗ್ತಾ ಇಲ್ಲ. ಎಲ್ಲ ಕಡೆ ಕೆಸರು ತುಂಬಿಕೊಂಡಿದೆ. ರಕ್ಷಣಾ ಕಾರ್ಯಾಚರಣೆ ಮಾಡೋಕೆ ಅಷ್ಟೆಲ್ಲ ಸಾಮರ್ಥ್ಯನೂ ಆ ಪುಟಾಣಿ ದ್ವೀಪ ರಾಷ್ಟ್ರದ ಜನರಿಗಿಲ್ಲ. ಘಟನೆಯಲ್ಲಿ ಬದುಕುಳಿದ ಜನರನ್ನ ಸೇಫ್ ಜಾಗಕ್ಕೆ ಕರ್ಕೊಂಡು ಹೋಗೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಸರಿಯಾದ ವೈದ್ಯಕೀಯ ಸೇವೆ ಕೂಡ ಅಲ್ಲಿಲ್ಲ. ಸದ್ಯ ಇದುವರೆಗೂ ಭಾರತ, ಆಸ್ಟ್ರೇಲಿಯಾ ಸೇರಿದಂತೆ ಕೆಲವೇ ದೇಶಗಳು ಸಹಾಯ ಮಾಡ್ತೀವಿ ಅಂತ ಹೇಳಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೆಸ್ಪಾಂಡ್ ಮಾಡಿವೆ. ಆಹಾರ, ಔಷಧಿ ಸೇರಿದಂತೆ ಅಗತ್ಯ ವಸ್ತುಗಳನ್ನು ನಿಧಾನಕ್ಕೆ ಕಳಿಸ್ಕೊಡೋಕೆ ಶುರು ಮಾಡಿದ್ದಾರೆ. ಆದರೆ ಈ ಜನಕ್ಕೆ, ಇಲ್ಲಿ ಆಗಿರೋ ಈ ದೊಡ್ಡ ಅನಾಹುತ, ಸಣ್ಣ ದ್ವೀಪಕ್ಕೆ ಅವ್ರಿಗೆ ಸಾಮರ್ಥ್ಯ ನಿಜವಾಗ್ಲೂ ಇಲ್ಲ ಅದನ್ನು ಫೇಸ್ ಮಾಡೋಕ್ಕೆ. ಇಡೀ ಜಗತ್ತು ತುರ್ತಾಗಿ ರೆಸ್ಪಾಂಡ್ ಮಾಡಬೇಕಾಗಿದೆ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಯಾವುದೇ ಜೀವಿಗೆ ನೋವಾದರೂ ಕೂಡ ದುಃಖ ಆಗಬೇಕು ನಮಗೆ. ಅಂಥದ್ರಲ್ಲಿ ನಮ್ಮ ಸಹ ಮಾನವರಿಗೆ ಎಲ್ಲೇ ನೋವಾದರೂ ಕೂಡ, ವಿನಾಕಾರಣ ಯಾವುದೇ ತಪ್ಪೇ ಇಲ್ಲದ ನಾಗರಿಕರಿಗೆ ಏನಾದರೂ ಸಮಸ್ಯೆ ಆದರೆ ಅದು ನಮಗೆ ನೋವನ್ನು ಕೊಡಬೇಕು. ಇಂಥ ನೋವಿನ ವಿಚಾರದಲ್ಲಿ, ಸಾವಿನ ವಿಚಾರದಲ್ಲಿ ಐಡಿಯಾಲಜಿಕಲ್ ಹ್ಯುಮ್ಯಾನಿಟಿ ತೋರಿಸೋದು ಮೂರ್ಖತನ. ಜಸ್ಟ್ ಹ್ಯುಮ್ಯಾನಿಟಿ ತೋರಿಸ್ಬೇಕು. ನಾನಾ ಪರ ನಾನಾ ಪರ ಅಲ್ಲ, ನಾವು ಮನುಷ್ಯತ್ವದ ಪರ ಇರಬೇಕು. ಗಾಜಾ ಪಟ್ಟಿಯ Rafah ಮೇಲೆ Israel ಮಾಡ್ತಿರೋ ದಾಳಿ ಓವರ್ ರಿಯಾಕ್ಷನ್. ಹಮಾಸ್ ಕೆಣಕಿದ್ರು ನಿಜ, ಮತ್ತೆ ಮೊನ್ನೆ ಮತ್ತೊಮ್ಮೆ ಕೆಣಕಿದ್ರು ನಿಜ. ಅದಕ್ಕೆ ಪ್ರತಿಯಾಗಿ Israel ಮಾಡ್ತಿರೋದು ಎಲ್ಲ ಮೇರೆಗಳನ್ನು ಮೀರಿ ಹೋಗ್ತಾ ಇದೆ. ರಿಯಾಕ್ಷನ್ ಅತಿ ಆಗ್ತಾ ಇದೆ. ಪ್ರತಿದಾಳಿ ಅಷ್ಟೇ ಮಾಡ್ತಾ ಇದ್ದೀವಿ, ಕೆಣಕಿದವರು ಅಂತ ಹೇಳಿದ್ರು ಕೂಡ ನಿಜ, Israel ರಿಯಾಕ್ಷನ್ ಓವರ್ ರಿಯಾಕ್ಷನ್ ಆಗ್ತಾ ಇದೆ. ಅಗತ್ಯವನ್ನು ಮೀರಿ, ಎಲ್ಲ ಎಲ್ಲೆಗಳನ್ನು ಮೀರಿ ಬಲ ಪ್ರಯೋಗ ಮಾಡಿ ಕುಟ್ಟಿ ಪುಡಿ ಮಾಡ್ತಾ ಇದೆ. ನಾಗರಿಕರ ಪ್ರಾಣಹಾನಿ ಕೂಡ ಆಗ್ತಾ ಇದೆ. ಅದನ್ನು ನಾವು ಬಲವಾಗಿ ಖಂಡಿಸೋ ಸಂದರ್ಭದಲ್ಲಿ Israel ನಲ್ಲಿ ಆಗಿರೋ ಪ್ರಾಣಹಾನಿಗೂ ಕೂಡ ನಮ್ಮ ಕರಳು ಚುರುಕ್ ಅನ್ನಬೇಕು. ಎರಡನ್ನ ಕೂಡ ಒಟ್ಟಿಗೆ ಖಂಡಿಸಬೇಕು. ಹಮಾಸನ್ನು ಕೂಡ ನಾವು ಒಟ್ಟಿಗೆ ಸೇಮ್ ಟೈಮ್ ಇಲ್ಲಿ ಖಂಡಿಸಬೇಕು. Israel ನ್ನು ಕೂಡ ಖಂಡಿಸಬೇಕು. ಸೇಮ್ ಟೈಮ್ ಆಫ್ರಿಕಾದಲ್ಲಿ ಡೈಲಿ ಸಾಯ್ತಿರೋರಿಗೆ, ಹೊಡೆದಾಡ್ಕೊಂಡು ಸಾಯ್ತಿದಾರಲ್ಲ, ಅವರಿಗೂ ನಾವು ಮರುಗಬೇಕು. ಅಫ್ಘಾನಿಸ್ತಾನದಲ್ಲಿ ಆಗ್ತಿರೋ ಪ್ರಾಬ್ಲಮ್ಸ್, ಅಲ್ಲಿನ ಮಹಿಳೆಯರು ಒದ್ದಾಡ್ತಿರೋ ರೀತಿ, ಅದಕ್ಕೂ ಕೂಡ ನಾವು ಮರುಗಬೇಕು. ರಾತ್ರೋರಾತ್ರಿ ಭೂಮಿ ಅಡಿ ಸೇರಿ ಯಾರ ಸಹಾಯವೂ ಇಲ್ಲದೆ ಒದ್ದಾಡ್ತಿರೋ ಪುಟಾಣಿ Papua New Guinea ಗೂ ಕೂಡ ನಾವು ಮರುಗಬೇಕು. Our eye should be on humanity. All eyes on humanity ಇರಬೇಕು ನಮ್ಮದು. ಮನುಷ್ಯತ್ವದ ಮೇಲೆ ಎಲ್ಲರ ಕಣ್ಣಿರಬೇಕು. LOC ಅಂದರೆ ಭಾರತ ಚೀನಾ ಗಡಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಹೆಚ್ಚು ಮಾಡ್ತಿರೋ ಚೀನಾ ಇದೀಗ ಪಾಕ್ ಕಡೆಯಿಂದಲೂ ತೊಂದರೆ ಕೊಡೋಕೆ ಶುರು ಮಾಡಿದೆ. ಭಾರತ ಪಾಕ್ ನಡುವಿನ LOCಯಲ್ಲಿ ಪಾಕಿಸ್ತಾನದ ಬಲ ಹೆಚ್ಚಿಸೋಕೆ ಚೀನಾ ಹೊಸ ತಂತ್ರಗಳನ್ನು ರೂಪಿಸ್ತಾ ಇದೆ. LOCನಲ್ಲಿ ಕಳೆದ 3 ವರ್ಷಗಳಿಂದ ಸ್ಟೀಲ್ ಹೆಡ್ ಬಂಕರ್ಗಳ ನಿರ್ನಾಮ ಮಾಡಿ ಪಾಕ್ಗೆ UAV ಮತ್ತು ಕಾಂಬ್ಯಾಟ್ ಏರಿಯಲ್ ವೆಹಿಕಲ್ಗಳನ್ನು ಒದಗಿಸ್ತಾ ಇದೆ ಅಂತ ಭಾರತೀಯ ಅಧಿಕಾರಿಗಳು ಹೇಳಿದ್ದಾರೆ. ಅಲ್ಲದೆ ಈ LOC ಪ್ರದೇಶದಲ್ಲಿ ಹೈಲಿ ಎನ್ಕ್ರಿಪ್ಟೆಡ್ ಕಮ್ಯುನಿಕೇಷನ್ ಟವರ್ಸ್ ಮತ್ತು ಅಂಡರ್ಗ್ರೌಂಡ್ ಫೈಬರ್ ಕೇಬಲ್ಗಳನ್ನು ಕೂಡ ಚೀನಾ ಅಳವಡಿಸಿದೆ. ಮಧ್ಯಮ ಹಾಗೂ ಕಡಿಮೆ ಎತ್ತರದ ಟಾರ್ಗೆಟ್ ಪತ್ತೆ ಮಾಡೋ ಸಾಮರ್ಥ್ಯ ಹೆಚ್ಚು ಮಾಡೋಕೆ ಚೀನಾ ಮೂಲದ JY ಮತ್ತು HGR ಸೀರೀಸ್ನ ಅಡ್ವಾನ್ಸ್ ರೆಡಾರ್ ಸಿಸ್ಟಮ್ಗಳನ್ನು ಕೂಡ ನಿಯೋಜಿಸಲಾಗಿದೆ. ಚೀನಾ ಮೇಡ್ SH-15 ಹಾವಿಟ್ಸರ್ಗಳನ್ನು ಕೂಡ ಗಡಿ ಭಾಗದಲ್ಲಿ ನಿಯೋಜಿಸಲಾಗಿದೆ. ಈ ಟ್ರಕ್ಗಳನ್ನು ಭಾರತೀಯ ಸೈನಿಕರು ಕೂಡ ಹಲವು ಬಾರಿ LOC ಪ್ರದೇಶದಲ್ಲಿ ನೋಟ್ ಮಾಡಿದ್ದಾರೆ, ಗುರುತಿಸಿದ್ದಾರೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದರಿಂದ ನ್ಯೂಕ್ಲಿಯರ್ ದಾಳಿ ಮಾಡಬಹುದು ಅಂತಲೂ ಪಾಕಿಸ್ತಾನ ಹೇಳಿಕೊಳ್ಳುತ್ತೆ. ಅಂಥ ಆಯುಧಗಳನ್ನು ಭಾರತ ಗಡಿಯಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಲೆಪಾ ಕಣಿವೆಯಲ್ಲಿ ಟನಲ್ ನಿರ್ಮಾಣದಲ್ಲೂ ಕೂಡ ಚೀನಾ ತಜ್ಞರು ನಿರತರಾಗಿದ್ದಾರೆ ಅಂತ ಗೊತ್ತಾಗಿದೆ. ಹೀಗೆ ನಾನಾ ರೀತಿಯಲ್ಲಿ ಚೀನಾ ಪಾಕ್ ಮೇಲೆ ಹೂಡಿಕೆ ಮಾಡಿ ಸಪೋರ್ಟ್ ಕೊಡೋದನ್ನ ಒಂದೊಂದು ಸ್ಟೆಪ್ ಜಾಸ್ತಿ ಮಾಡ್ತಾನೆ ಬಂದಿದೆ. ಚೀನಾ ಇದೆಲ್ಲವನ್ನ ಮಾಡೋಕೆ ಪಾಕಿಸ್ತಾನದ ಎಕನಾಮಿಕ್ ಕಾರಿಡಾರ್ ಇದೆಯಲ್ಲ, ಚೈನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್, ಅದು ಕಾರಣ ಅಂತಲೂ ಅಧಿಕಾರಿಗಳು ಮಾಹಿತಿ ಹಂಚಿಕೊಂಡಿದ್ದಾರೆ. ಈ ಬಾರಿ T20 ವಿಶ್ವಕಪ್ನಲ್ಲಿ ಸಾಂಪ್ರದಾಯಿಕ ಎದುರಾಳಿಗಳಾದ ಭಾರತ ಮತ್ತು ಪಾಕ್ ನಡುವೆ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಹೈ ವೋಲ್ಟೇಜ್ ಮ್ಯಾಚ್ ನಡೆಯುತ್ತೆ. ಆದರೆ ಜೂನ್ 9ನೇ ತಾರೀಕು ನಡೆಯಲಿರುವ ಈ ಪಂದ್ಯಕ್ಕೆ ಈಗ IS ಉಗ್ರರ ಭೀತಿ ಶುರುವಾಗಿದೆ. ಹೀಗಾಗಿ ನ್ಯೂಯಾರ್ಕ್ ಪೊಲೀಸರು ಹೈ ಅಲರ್ಟ್ ಘೋಷಿಸಿದ್ದಾರೆ. ಇತ್ತೀಚೆಗೆ ISK ಉಗ್ರ ಸಂಘಟನೆ ಭಯೋತ್ಪಾದಕರು ಲೋನ್ ಉಲ್ಫ್ ಅಂದರೆ ಒಂಟಿ ತೋಳದ ರೀತಿಯ ದಾಳಿ, ಒಬ್ಬರೇ ಬರೋದು, ದಾಳಿ ಮಾಡೋದು, ಲಾಸ್ಟಿಗೆ ಜೀವ ಇರೋ ತನಕ ದಾಳಿ ಮಾಡಿ ಲಾಸ್ಟಿಗೆ ಅವರು ಹೋಗೋದು, ಭದ್ರತಾ ಪಡೆಗಳ ಗುಂಡೇಟಿಗೆ ಬಲಿಯಾಗೋದು, ಈ ರೀತಿ ದಾಳಿಗಳನ್ನು ಮಾಡೋಕೆ ಕರೆ ಕೊಟ್ಟಿದ್ರು. ಅದಕ್ಕೆ ಜಗತ್ತಲ್ಲಿರೋ ಎಲ್ಲ ಉಗ್ರರನ್ನ ತಮ್ಮ ಮಿಷನ್ಗೆ ಸೇರ್ಕೊಳ್ಳಿ ಅಂತ ಕೇಳ್ಕೊಂಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅದರ ಬೆನ್ನಲ್ಲೇ T20 World Cupಗೆ ಉಗ್ರ ದಾಳಿಯ ಆತಂಕ ಎದುರಾಗಿತ್ತು. ಹೀಗಾಗಿ ವಿಶ್ವಕಪ್ ಟೂರ್ನಿಗೆ ಹೆಚ್ಚಿನ ಭದ್ರತೆ ಕೊಡಲಾಗುತ್ತೆ ಅಂತ ವೆಸ್ಟ್ ಇಂಡೀಸ್ ಕ್ರಿಕೆಟ್ ಬೋರ್ಡ್ ಹೇಳಿತ್ತು. ಈಗ ಈ ವಿಶ್ವಕಪ್ನ ಪಂದ್ಯದ ಮೇಲೆ ಉಗ್ರರ ಕಣ್ಣು ನೆಟ್ಟಿದೆ. ಅಗತ್ಯ ಕ್ರಮ ತಗೋತೀವಿ ಅಂತ Nassau County police commissioner Patrick Ryder ಹೇಳಿದ್ದಾರೆ. ಬಿಗಿ ಬಂದೋಬಸ್ತ್ ಜೊತೆಗೆ ಸ್ಟೇಡಿಯಂ ಸುತ್ತಮುತ್ತ ಡ್ರೋನ್ಗಳ ಹಾರಾಟವನ್ನು ಕೂಡ ಬ್ಯಾನ್ ಮಾಡ್ತಾ ಇದ್ದೀವಿ, ಆ ರೀತಿ ಥಿಂಕ್ ಮಾಡ್ತಾ ಇದ್ದೀವಿ ನಾವು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಮತ್ತೊಂದು ಕಡೆ ಇರಾನ್ ಅಧ್ಯಕ್ಷ Ibrahim Raisi ಅವರ ಹೆಲಿಕಾಪ್ಟರ್ ದುರಂತಕ್ಕೆ ಸಂಬಂಧಪಟ್ಟಂತೆ ಇರಾನ್ ಸೇನಾಪಡೆ ಮತ್ತೊಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಹೆಲಿಕಾಪ್ಟರ್ ಪರ್ವತಕ್ಕೆ ಅಪ್ಪಳಿಸುವ ಮುನ್ನ ಅದು ಯಾವುದೇ ವಿಧ್ವಂಸಕ ಸ್ಫೋಟಕ್ಕೆ ಒಳಗಾಗಿಲ್ಲ, ಅಲ್ಲದೆ ಆ ಹೆಲಿಕಾಪ್ಟರ್ನಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ ಉಪಕರಣಗಳು ಕಂಡುಬಂದಿಲ್ಲ ಅಂತ ವರದಿಯಲ್ಲಿ ಹೇಳಲಾಗಿದೆ. ಅಂದಹಾಗೆ ರೈಸಿ ಸಾವಿನ ಹಿಂದೆ ಅಮೆರಿಕದ ಕೈವಾಡ ಇದೆ, ಅವ್ರನ್ನ ಲೇಸರ್ ಬಳಸಿ ಹತ್ಯೆ ಮಾಡಿದ್ದಾರೆ ಅಂತೆಲ್ಲ ಆರೋಪ ಮಾಡಲಾಗಿತ್ತು. ಸೊ ಮೊದಲ ವರದಿಯಲ್ಲಿ ಇದು ಹತ್ಯೆ ಅಲ್ಲ, ಆಕಸ್ಮಿಕ ಅನ್ನೋ ವರದಿ ಕೊಟ್ಟಿತ್ತು. ಈಗ ಎರಡನೇ ವರದಿಯಲ್ಲೂ ಅದೇ ಥರ ರಿಪೋರ್ಟ್ ಬಂದಿದೆ. ಹೈಟೆಕ್ ಸಿಟಿಗಳಲ್ಲಿ ಟ್ರಾಫಿಕ್ ಜಾಮ್ ಆಗೋದು ಸಾಮಾನ್ಯ, ತುಂಬಾ ಜನ ಇರ್ತಾರೆ ಕಮ್ಮಿ ಜಾಗದಲ್ಲಿ. ಆದರೆ ಇದೀಗ ವಿಶ್ವದ ಅತ್ಯಂತ ಎತ್ತರದ ಪರ್ವತ ಶ್ರೇಣಿ Mount Everest ನಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಈ ವರ್ಷ ಪರ್ವತಾರೋಹಿಗಳ ಸಂಖ್ಯೆಯಲ್ಲಿ ದಾಖಲೆಯ ಏರಿಕೆ ಕಂಡುಬಂದಿದೆ. ಕ್ಯೂ ನಿಂತ್ಕೊಂಡಿದ್ದಾರೆ. ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.